ಶಕ್ತಿ ಹೆಸರಿಟ್ಕೊಂಡಿದ್ಯಾ ಸುಳ್ಳು ಹೇಳಬೇಡ ಸುಳ್ಳು ಹೇಳಿದ್ರೆ ಆ ಓಂ ಶಕ್ತಿ ನೋಡ್ಕೊಳ್ತಾರೆ ಇವತ್ತಿಂದ ಓಂ ಶಕ್ತಿ ಅನ್ನೋ ಹೆಸರು ತೆಗೆದು ಬಿಟ್ಟು ನಿನಗೆ ಮೈಸೂರು ಪಾಕ್ ಅಂತ ಹೆಸರಿಟ್ಬಿಡ್ತೀನಿ ಬಿಜೆಪಿ ಪ್ರೆಸಿಡೆಂಟ್ ಸರ್ ಏನೋ ಚಲಪತಿ ಅಂತ ಹೇಳ್ತಾರಪ್ಪ ಅದು ಓಂ ಶಕ್ತಿ ಚಲಪತಿ ಅಂತ ಹೇಳ್ತಾರೆ ನಿಂಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ ನಮ್ಮ ಜೊತೆಯಲ್ಲಿ ಇರೋರೆಲ್ಲ ಬಂದ್ಬಿಟ್ಟು ಲಂಚ ತಗೊಳ್ತಾರೆ ಅಂತ ಆ ದೇವ್ರ ಮುಂದೆರಡು ದೇವ್ರು ನೋಡ್ತಾರೇ ಒಳಗಡೆಯಿಂದ ಬಿಜೆಪಿ ಚಲಬದಿಗೆ ನಾನು ಹೇಳ್ತೀನಿ ಯಾರಾದ್ರೂ ಲಂಚ ತಗೊಂಡಿರೋರು ನಮ್ಮ ಸ್ನೇಹಿತರು ನಮ್ಮ ಭಕ್ತರು ನಮ್ಮ ನಾಯಕರು ಯಾರಾದ್ರೂ ಇದ್ದೀವಿ ನೀವು ಬಂದು ನನ್ಗೆ ಖುದ್ದಾಗಿ ನನ್ಗೆ ಹೆಸರು ಹೇಳಿ ನಾಳೆಯಿಂದ ಅವನ ಜೊತೆ ಬಿಟ್ಬಿಡ್ತೀವಿ ನೀವು ಬೇಡಪ್ಪ ಲಂಚ ತಗೊಳ್ಳೋರು ಯಾಕೆ ತಗೊಳ್ತೀರ ಅಂತ ಅವ್ರನ್ನ ಬಿಟ್ಬಿಡ್ತೀವಿ ನಾವು ಅವನ ಕೈಯಿಂದ ಬಿಟ್ಬಿಡ್ತೀವಿ ಓಂ ಶಕ್ತಿ ಹೆಸರಿಟ್ಕೊಂಡಿದೀಯ ಸುಳ್ಳು ಹೇಳಬೇಡ ಸುಳ್ಳು ಹೇಳಿದ್ರೆ ಆ ಓಂ ಶಕ್ತಿ ತಾಯಿ ಇದೆ ನೋಡ್ಕೊಳ್ತಾರೆ ಈವತ್ತಿಂದ ಓಂ ಶಕ್ತಿ ಅನ್ನೋ ಹೆಸರು ತೆಗೆದು ಬಿಟ್ಟು ನಿನಗೆ ಮೈಸೂರು ಪಾಕ್ ಅಂತ ಹೆಸರು ಇಟ್ಬಿಡ್ತೀವಿ ಮೈಸೂರು ಪಾಕ್ ಛಲ್ಪತಿ ಅದು ನಮ್ಮ ಕೋಲಾರ ಮೈಸೂರು ಪಾಕ್ ಅಂದ್ರೆ ತುಂಬಾ ಫೇಮಸ್ ವೆಂಕಟೇಶ್ವರ ಗೊತ್ತಿಲ್ಲಮ್ಮ ವೆಂಕಟೇಶ್ವರ ಮೈಸೂರು ಪಾಕ್ ಅಂದ್ರೆ ಅಮೆರಿಕ ಲಂಡನ್ಗೆಲ್ಲ ತಗೊಂಡು ಹೋಗ್ತಾರೆ ಮೈಸೂರು ಪಾಕ್ ಇಲ್ಲಿಂದ ಪಾರ್ಸಲ್ ಮೈಸೂರು ಪಾಕ್ ತುಂಬಾ ಫೇಮಸ್ ಅದಕ್ಕೆ ಓಂ ಶಕ್ತಿ ದೇವ್ರು ತುಂಬಾ ಪವರ್ಫುಲ್ ಓಂ ಶಕ್ತಿ ದೇವ್ರು ಕರೆಕ್ಟ್ ಇಲ್ಲಮ್ಮ ಹೆಣ್ಮಕ್ಳು ಹೋಗಿರ್ತೀವಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿರ್ತೀರಾ ಓಂ ಶಕ್ತಿ ದೇವ್ರು ತುಂಬಾ ಪವರ್ಫುಲ್ ಅಂತ ಹೆಸರು ನೀನು ಇಟ್ಕೊಂಡು ಸರಿ ಇಲ್ಲ ಅದಕ್ಕೆ ನೀನು ನಿಜ ಹೇಳ್ಬೇಕು ಯಾರು ತಗೊಂಡಿದ್ದಾರೆ ಅಂತ ಹೇಳ್ಬೇಕು ನನಗ್ ಬಂದು ಹೇಳ್ಬೇಕು ಇಲ್ಲ ನನ್ನ ಕರಿ ಬರ್ತೀನಿ ಅಲ್ಲಿ ಹೇಳ್ಬೇಕು ನೀನು ಅಂತ ಇಲ್ಲ ನಾನೆಲ್ಲಾದ್ರೂ ಒಂದು ರೂಪಾಯಿ ತಗೊಂಡು ಯಾರತ್ರ ಆಫೀಸರ್ ಹತ್ರ ಟೀ ಕೊಡ್ತಿದ್ರು ಹೇಳು ಪರವಾಗಿಲ್ಲ ಟೀ ಕುಡಿದ್ರು ಮೀಟಿಂಗ್ ಅಲ್ಲಿ ಕುತ್ಕೊಂಡಾಗ ಬೈ ಡಿಫಾಲ್ಟ್ ಪ್ರೋಟೋಕಾಲ್ ಆಗಿ ಟೀ ಬರುತ್ತೆ ಅದು ಅದು ನಮ್ಮ ಅದು ಗೌರವ ಅದು ಬಿಟ್ಟು ಎಲ್ಲಾದ್ರೂ ಆಚೆ ಆಫೀಸರ್ಸ್ನ ಕರ್ಕೊಂಡೋಗಿ ನಮ್ಮ ಮನೆ ಹತ್ರ ಬಂದಿದ್ದು ರೆಸ್ಟೋರೆಂಟ್ ಎಲ್ಲ ಹೋಟೆಲ್ ಅಲ್ಲಿ ಕೂತ್ಕೊಂಡು ಮಾತಾಡಿದ್ದೇನೆ ನೋಡಿದ್ರೆ ನೀನು ಹೇಳು ಆದ್ರೆ ಹೇಳೋವರೆಗೂ ನೀನು ಓಂ ಶೆಟ್ಟಿ ಹೆಸರನ್ನ ತೆಗೆದುಬಿಟ್ಟು ಬಿಟ್ಟು ಮೈಸೂರು ಪಾಕ್ ಛಲ್ಪತಿ ಅಂತ ನೀವು ನೆಸರಿಟ್ಟಿದೀವಿ ಇವತ್ತಿಂದ ನಾವು ಆ ದೇವ್ರ ಮುಂದೆ ಹೇಳ್ತಾ ಇದ್ವಿ ಮೈಸೂರು ಪಾಕ್ ಛಲ್ಪತಿ ನಿನ್ನ ಹೆಸರು ಅಂತ ಅದಕ್ಕೆ ಸುಳ್ಳು ಹೇಳೋದು ಬಿಟ್ಬಿಡಿ ನಿಮ್ ಲೈಫ್ ಎಲ್ಲ ನೀವು ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನು ಅಭ್ಯಾಸ ಇಲ್ಲ ಈ ಕೋಲಾರ ಜನಕ್ಕೆ ಎಷ್ಟು ಜನಗಳನ್ನ ಕುಡ್ಕ್ರನ್ನಾಗಿ ಮಾಡಿದೀರಾ ಎಷ್ಟು ಮನೆಗಳು ಕುಡ್ದು ಅವ್ ಮನೆಗಳು ಅವ್ರು ಕುಡಿಯೋದ್ರಿಂದ ಅವ್ರ ಮನೆಗಳಿಗೆ ಎಷ್ಟು ತೊಂದರೆಗಳಾಗಿದೆ ಅಂತ ಕೋಲಾರ ಜನತೆ ಗೊತ್ತಿದ್ಯಪ್ಪ ನೀವ್ಯಾರು ಏನು ಹೇಳ್ಕೋಬೇಕಾಗಿಲ್ಲ ನಮಗೆಲ್ಲ ಗೊತ್ತಿದೆ ಇನ್ಮೇಲೆ ನಿನ್ನ ಹೆಸರು ಓಂ ಶಕ್ತಿ ತೆಗೆದು ಬಿಟ್ಟು ಮೈಸೂರು ಪಾಕ್ ಚಲ್ಪಾತಿ ಅಂತ ಹೆಸರು ನಾಮಕರಣ ಮಾಡಿದೀವಿ ಇವತ್ತು ನಮ್ಮ ಮಡಿವಾಳದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದಾ ಒಂದ್ಸಲ ಹೇಳ್ತಾ ಇದ್ದೀನಿ ಹಿರಿಯರಿಗೂ ಗ್ರಾಮಸ್ಥರು ಎಲ್ಲರಿಗೂ ನಮ್ಮ ಮಂಜುಳ ನೋಡಿ ವಾರ್ಡ್ ನಂಬರ್ ಏಳು ಹದಿನೇಳನೇ ದಿನಾಂಕ ಓಟ್ ಹಾಕೋದು ನಿಮ್ಮ ಸೇವೆಗಾಗಿ ನಮ್ಮ ಮಂಜುಳ ಅವರಿಗೆ ಓಟ್ ಹಾಕಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮೆಲ್ಲರಲ್ಲಿ ಮಡಿವಾಲ ಗ್ರಾಮದ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ನೀವೆಲ್ಲರೂ ಓಟ್ ಹಾಕಿ ಅಂತ ನಂಬಿಕೆ ಇದೆ ಆ ಧೈರ್ಯನೂ ಇದೆ ಆ ಮನಸ್ಸು ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಈಗ ನಮ್ಮ ಪಾರ್ಲಿಮೆಂಟಲ್ಲಿ ಎಂ ಪಿ